ಪ್ರಾಬ್ಲಮ್ ಅದು ಕಡಿಮೆ ಪರ್ಸೆಂಟೇಜ್ ಇದ್ದವ್ರಿಗೆ ಹಾಸ್ಟೆಲ್ ಸಿಕ್ಕಿದೆ, ಹೈಯೆಸ್ಟ್ ಪರ್ಸೆಂಟೇಜ್ ಇದ್ದವ್ರಿಗೆ ಹಾಸ್ಟೆಲ್ ಸಿಕ್ಕಿಲ್ಲ. ಹಾಗಾಗಿ ನಾವು ಇದು ಕೇಳ್ತಾ ಇರೋದಕ್ಕೆ ಟೈಮ್ ಕೊಡ್ರಿ ಅಂತ ಕೇಳ್ತಿದ್ದಾರೆ. ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಬೇಕು. ತಗೊಂಡಿರುವಂತವ್ರು ಈಗ ಅದನ್ನ ಉದ್ದೇಶಿಸಿ ನಮ್ಮ ರಾಜ್ಯ ಸಮಿತಿಯಿಂದ, S F I ನ ರಾಜ್ಯ ಸಮಿತಿಯಿಂದ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ.
ಧಾರವಾಡ ನಗರದಲ್ಲಿ ಬಿ ಸಿ ಎಂ ಇಲಾಖೆಗೆ ಅರ್ಜಿ ಹಾಕಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೂ ಹಾಸ್ಟೆಲ್ ಆಯ್ಕೆ ಮಾಡ್ಬೇಕಂತೇಳಿ ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಸಂಘಟನೆ ಹೋರಾಟ ಮಾಡ್ತಾ ಇದೆ. ಬಹುತೇಕವಾಗಿ ಬಿ ಸಿ ಎಂ ಇಲಾಖೆಯಲ್ಲಿ ಏನಾಗಿದೆ ಅಂತಪ್ಪ ಅಂದ್ರೆ, ಭ್ರಷ್ಟಾಚಾರ ಮಾಡೋದ್ರ ಮೂಲಕ ತಮಗೆ ಬೇಕಾದಂತ ವಿದ್ಯಾರ್ಥಿಗಳಿಗೆ ಇವತ್ತು ದುಡ್ಡನ್ನು ತೆಗೆದುಕೊಂಡು ಹಾಸ್ಟೆಲ್ ಆಯ್ಕೆ ಮಾಡಿಕೊಂಡಂತ ಹಲವಾರು ಉದಾಹರಣೆಗಳನ್ನ ನಾವು ನೋಡಿದ್ದೇವೆ. ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಸಂಘಟನೆ ರಾಜ್ಯ ಸರ್ಕಾರಕ್ಕೂ ಮತ್ತು ಸಂಬಂಧಪಟ್ಟ ಬಿ ಸಿ ಎಂ ಇಲಾಖೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಒತ್ತಾಯ ಮಾಡೋದು ಏನಂತಪ್ಪ ಅಂದ್ರೆ, ಯಾವ ವಿದ್ಯಾರ್ಥಿ ಹಾಸ್ಟೆಲ್ ಬೇಕಂತ ಅರ್ಜಿ ಹಾಕಿದಾರ ಅವರೆಲ್ಲರಿಗೂ ಹಾಸ್ಟೆಲ್ ಕೊಡಬೇಕು. ಹಾಸ್ಟೆಲ್ ಕೊಡಲಿಲ್ಲ ಅಂತಪ್ಪ ಅಂದ್ರೆ ನಾವು ಓದ್ತಕ್ಕಂತ, ಸ್ಟಡಿ ಮಾಡ್ತಕ್ಕಂತ ನಮ್ಮ ಪಠ್ಯ ಪುಸ್ತಕ ಬ್ಯಾಗ್ ಸಹಿತ ಬಂದು ಇಲಾಖೆ ಮುಂದ ಅನಿರ್ದಿಷ್ಟಾವಧಿ ಧರಣಿ ಕೊಡ್ಬೇಕಾಗುತ್ತೆ ಅಂತ ಹೇಳಿ ಸಂಬಂಧಪಟ್ಟ ಇಲಾಖೆಗೆ ಎಚ್ಚರಿಕೆಯನ್ನು ಕೊಡ್ತೇವೆ. ಅಮರೇಶ್ ಕಡಗದ್, ಎಸ್ ಎಫ್ ಐ ರಾಜ್ಯಾಧ್ಯಕ್ಷರು.
ಇವತ್ತು ಎಲ್ಲಾ ಬಡ ವಿದ್ಯಾರ್ಥಿಗಳಿಗೂ ಹಾಸ್ಟೆಲ್ ಸಿಕ್ಕಿರುವ ಸಿಕ್ಕಿರೋದರ ಕಾರಣ ನಾವಿಲ್ಲೆಲ್ಲ ಸ್ಟ್ರೈಕ್ ಮಾಡಕತ್ತೀವಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೂ ಇದಕ್ಕೆ ಸ್ಪಂದನೆ ನೀಡಿ ಎಲ್ಲಾ ವಿದ್ಯಾರ್ಥಿಗಳಿಗೂ, ಎಲ್ಲಾ ಬಡ ವಿದ್ಯಾರ್ಥಿಗಳಿಗೂ ಹಾಸ್ಟೆಲ್ ಫೆಸಿಲಿಟಿಯನ್ನು ಕಲ್ಪಿಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಇದೇನೇನ್ ರೆಸ್ಪಾನ್ಸ್ ಅವ್ರ ಇದಕ್ಕೆ ರೆಸ್ಪಾನ್ಸ್ ಕೊಡ್ಲಿಲ್ಲ ಅಂದ್ರ ನಿಜವಾಗ್ಲೂ ನಾವು ಮುಂದೆ ಮುನ್ ಮತ್ತೆ ಇದನ್ನ ಧರಣಿನ ಸ್ಟಾರ್ಟ್ ಮಾಡ್ತೀವಿ. ಇದನ್ನ ನಮ್ ಜೊತೆ ಎಸ್ ಎಫ್ ಐ ಇರ್ತಾರ ಅಂತ ಹೇಳಿದಾರ. ಹಾಗಾಗಿ ನಾವ್ ಇದನ್ನ ಕಂಟಿನ್ಯೂ ಮಾಡ್ಬೇಕು ಅನ್ಕೊಂಡಿದೀವಿ. ಧನ್ಯವಾದಗಳು.
ಹಾಸ್ಟೆಲ್ ಫೆಸಿಲಿಟೀಸ್ ಹಾಸ್ಟೆಲ್ ಫೆಸಿಲಿಟೀಸ್ ದೊರಕಿಲ್ಲ. ಆದ ಕಾರಣ ನಾವೇನಂತಂದ್ರೆ ಹಾಸ್ಟೆಲ್ ಬೇಕಾಗಿರೋದಕ್ಕೋಸ್ಕರ ನಾವಿಲ್ಲಿ ಹೋರಾಟ ಮಾಡ್ತಾ ಇದೀವಿ. ಈ ಒಂದು ಹೋರಾಟ ಇವತ್ತು ಇವ್ರೇನಾದ್ರೂ ಟೈಮ್ ಕೊಟ್ಟು ನಮಗೆ ಅಕಸ್ಮಾತ್ ಮಾಡ್ಕೊಟ್ಟಿಲ್ಲ ಅಂತಂತಂದ್ರೆ ನಾವು ಮುಂದೆ ಜುಬ್ಲಿ ಸರ್ಕಲ್ ಅದನ್ನ ಮುಂದಿನ ಕ್ರಮ ಮುಂದೆ ಏನ್ ಮಾಡ್ಬೇಕು ಅದನ್ನ ಕ್ರಮವನ್ನ ವಹಿಸ್ಕೋತೀವಿ. ಜೊತೆಗೆ ನಮ್ ಜೊತೆಗೆ ಎಸ್ ಎಫ್ ಐ ತಂಡದವರು ಸಹ ಇರ್ತಾರೆ. ಅವರ ಒಂದು ಸಹಾಯದಿಂದ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಗೆಲ್ಲರಿಗೂ ಹಾಸ್ಟೆಲ್ ಸೌಲಭ್ಯ ದೊರಕೋವರೆಗೂ ನಾವೇನಂತಂದ್ರೆ ಬಿಡೋದಿಲ್ಲ. ಈ ಹೋರಾಟ ಹಿಂಗೆ ಮುಂದುವರಿತಾ ಇರುತ್ತೆ. ಈ ಹೋರಾಟದ ಯಾವ ಅಧಿಕಾರಿಗಳು ಎಚ್ಚೆತ್ಕೊಳ್ಳೋದಿಲ್ವೋ ಆ ಅಧಿಕಾರಿಗಳು ಎಚ್ಚೆತ್ಕೊಳ್ಳೋದು ಕೊಳ್ಳೋವರೆಗೂ ಸಹ ನಾವು ಈ ಹೋರಾಟ ಮುಂದುವರಿಸ್ತಾನೆ ಇರ್ತೀವಿ. ಭ್ರಷ್ಟಾಚಾರ ಅಂತಕ್ಕಂಥದ್ದು ನಿಲ್ಲೋವರೆಗೂ ನಾವು ಈ ಹಾಸ್ಟೆಲ್ ಹೋರಾಟ ಮುಂದುವರಿಸ್ತೀವಿ.
ನಮಸ್ಕಾರ. ಇವತ್ತು ಧಾರವಾಡ ಅನ್ನೋ ಒಂದು ಜಿಲ್ಲೆಗಳಲ್ಲಿ ಮಾತ್ರ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕ ರಾಜ್ಯಾದ್ಯಂತನೂ ಕೂಡ ವಿದ್ಯಾರ್ಥಿಗಳ, ಅದರಲ್ಲೂ ಕೂಡ ಬಿ ಸಿ ಎಂ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚಾಗಿ ಹಾಸ್ಟೆಲ್ ಸಮಸ್ಯೆ ಆಗಿದೆ. ಇದರ ವಿರುದ್ಧ ಎಸ್ ಎಫ್ ಐ ತುಂಬಾ ದೊಡ್ಡ ಮಟ್ಟದಲ್ಲಿ ಧ್ವನಿ ಮಾಡಿದ್ರು ಕೂಡ ಯಾವ ಅಧಿಕಾರಿಗಳು ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ದಯಮಾಡಿ ಇದ್ರ ಬಗ್ಗೆ ಸವಿವರವಾಗಿ ವಿಚಾರಣೆ ಮಾಡ್ಬಿಟ್ಟು ಎಲ್ಲ ವಿದ್ಯಾರ್ಥಿಗಳು ಹಾಸ್ಟೆಲ್ ಕೊಡಬೇಕು ಅಂತ ಹೋರಾಟ ಮಾಡ್ತಾ ಇದೀವಿ. ಇನ್ ಕೇಸ್ ಇವತ್ತು ಧಾರವಾಡ ಅಧಿಕಾರಿಗಳು ಏನು ತೆಗೆದುಕೊಂಡರೋ ಆ ನಿರ್ಣಯ ಬೇಗ ನಮಗೆ ಜಾರಿ ಆಗದೆ ಇದ್ದಂದ್ರೆ ಇದನ್ನ ನಾವು ಉಗ್ರವಾಗಿ ಹೋರಾಟ ಮಾಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಸಿದ್ಧರಿದ್ದಾರೆ. ದಯಮಾಡಿ ವಿದ್ಯಾರ್ಥಿಗಳ ಒಂದು ತಾಳ್ಮೆಯನ್ನ ಕೆಣಕದೆ ಅವರಿಗೆ ಪರಿಹಾರವನ್ನು ಕೊಡಬೇಕು. ಪರ್ಸೆಂಟೇಜ್ ಮೇಲೆ ಇರುವಂತಹ ಅಧಿಕ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಸಂಬಂಧಪಟ್ಟಂತಹ ಇಲಾಖೆಗಳಿಂದ ಅವ್ರಿಗೆ ಹಾಸ್ಟೆಲ್ ನ ಕೊಡಬೇಕು. ದಯಮಾಡಿ ಒಂದು ಎಕ್ಸಾಂಪಲ್ ಹೇಳೋದಂದ್ರೆ eighty eight to eighty seven ಆದಂತ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಆಗಿದೆ, but ninety one ninety three ಆದಂತ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಆಗಿಲ್ಲ. ಇದರಲ್ಲಿ ನಡೀತಿರುವಂತಹ ತಾರತಮ್ಯ ಏನು, ಯಾರು ಇದನ್ನ ಮಾಡ್ತಿದ್ದಾರೆ, ಯಾಕೆ ಈ ರೀತಿ ಆಗಿದೆ ತಾರತಮ್ಯ ಅನ್ನೋದನ್ನ ಬ- ತನಿಖೆ ಮಾಡಬೇಕು. ಸಂಪೂರ್ಣವಾಗಿ ಯಾರಿಗೆ ಅರ್ಹ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸಿಗಬೇಕು ಮತ್ತೆ ಅಪ್ಲಿಕೇಶನ್ ಆಗಿರೋ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಸ್ಟೆಲ್ ಸಿಗೋವರೆಗೂ ಕೂಡ ಎಸ್ ಎಫ್ ಐ ಹೋರಾಟ ಮಾಡ್ತಾ ಮಾಡೇ ಮಾಡುತ್ತೆ ಅಂತ ಹೇಳ್ತಾ ಇದ್ದೀನಿ.
ಈ ಒಂದು ಡಿ ಸಿ ಕಚೇರಿ ಎದುರುಗಡೆಗೆ ನಾವು ಏನ್ ಮಾಡ್ತಾ ಇದೀವಿ S F I ಕಡೆಯಿಂದ, ಆ ಸೀಟುಗಳಲ್ಲಿ ತಾರತಮ್ಯ ಮತ್ತು ಎಲ್ಲಾ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಬೇಕಂದ್ರೆ ಮಾತಾಡಿದ್ವಿ. ನಾನು S F I Dharwad ಜಿಲ್ಲಾ ಅಧ್ಯಕ್ಷನಾಗಿ ನಾನು ಮಾ- ಮಾತಾಡಿ ಹೇಳಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲಾ ಎ ಡಿ ಜೆ ಡಿ ಅವರು ಕೂಡ ಆ, ಏನೋ ಒಂದು ಸೀಟುಗಳಲ್ಲಿ ತಾರತಮ್ಯ ಮಾಡಿದ್ದಾರೆ. ಬಡ ವಿದ್ಯಾರ್ಥಿಗಳ ಮೇಲೆ ಏನೋ ಒಂದು ಶಿಕ್ಷಣ ಧೋರಣೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲಾ ವಿದ್ಯಾರ್ಥಿಗಳಿಗೂ ಹಾಸ್ಟೆಲ್ ಬೇಕು. ಯಾಕಂದ್ರೆ ಈಗ ಒಂದ್- ಈಗ ಡಿ ಸಿ ಮೇಡಮ್ ಅವರು ಒಂದು ಒಂದು ವಾರ ಟೈಮ್ ತಗೊಂಡಿದ್ದಾರೆ. ಒಂದು ವಾರದಲ್ಲಿ ಯಾವುದೇ ರೀತಿಯಾದ ಏನು ಸೀಟುಗಳ ಹಂಚಿಕೆ ನಮ್ಮ ವಿದ್ಯಾರ್ಥಿಗಳಿಗೆ ಸಿಗದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ಎಸ್ ಎಫ್ ಎನ್ ಸಂಘಟನೆ ಜುಬ್ಲಿ ಸರ್ಕಲ್ ಅನ್ನ ಬಂದ್ ಮಾಡಿ ಇಡೀ ದಾ- ಭಾರತವನ್ನ ಇಡೀ ಆ, ಏನೋ ನಮ್ಮ ದಾ- ಧಾರವಾಡವನ್ನ ಬಂದ್ ಮಾಡಿ ಒಂದು ದೊಡ್ಡ ಮಟ್ಟಕ್ಕೆ ನಾವು ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ಧಾರವಾಡ.